ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshara Academy. ನಿನ್ನೆ ವಿಡಿಯೋದಲ್ಲಿ ನಾವು ಭಾರತದ ಭೂಗೋಳಶಾಸ್ತ್ರ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಐವತ್ತು ಬೇಸಿಕ್ ಪಾಯಿಂಟ್ಸ್ನ ನೋಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ಇತಿಹಾಸದ ಬಗ್ಗೆ ಐವತ್ತು ಬೇಸಿಕ್ ಪಾಯಿಂಟ್ಸ್ನ ಡಿಸ್ಕಸ್ ಮಾಡೋಣ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಪ್ರಿಪೇರ್ ಆಗ್ತಿರೋ ನಮ್ಮ ಚಾನಲ್ ಬಗ್ಗೆ ತಿಳಿಸ್ಕೊಡಿ. ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮ ಅಕ್ಷರ ಅಕಾಡೆಮಿನ ಫಾಲೋ ಮಾಡಿ. ನಿಮ್ಮ ಯಾವುದೇ ರೀತಿ ಸಲಹೆ ಇದ್ದರೆ, ನಿಮ್ಮ ಡೌಟ್ ಇದ್ದರೆ ನಮಗೆ ಮೆಸೇಜ್ ಮಾಡಿ. ಮೊದಲ ಪಾಯಿಂಟ್, ದಕ್ಷಿಣ ಭಾರತದ ಮೊದಲ ಸ್ವತಂತ್ರ ವಂಶ ಶಾತವಾಹನರದು. ಎರಡನೇ ಪಾಯಿಂಟ್, ಕರ್ನಾಟಕದ ಸಂಗೀತ ಪಿತಾಮಹ ಪುರಂದರದಾಸರು. ಮೂರನೇ ಪಾಯಿಂಟ್, ಕರ್ನಾಟಕ ಆಳಿದ ಮೊದಲ ಕನ್ನಡ ರಾಜವಂಶ ಕದಂಬರು. ನಾಲ್ಕನೇ ಪಾಯಿಂಟ್, ಕರ್ನಾಟಕದ ಮೊದಲ ಚಕ್ರವರ್ತಿ ಮಯೂರವರ್ಮ. ಐದನೇ ಪಾಯಿಂಟ್, ಕರ್ನಾಟಕವನ್ನು ಅತ್ಯಂತ ದೀರ್ಘಕಾಲದವರೆಗೆ ಆಳಿದ ರಾಜವಂಶ ಗಂಗರು. ಆರನೇ ಪಾಯಿಂಟ್, ಗಜಶಾಸ್ತ್ರ ಈ ಕೃತಿಯನ್ನು ಬರೆದವರು ಶ್ರೀಪುರುಷ. ಏಳನೇ ಪಾಯಿಂಟ್, ಕರ್ನಾಟಕ ಬಲ ಸೇನೆ ಬಾದಾಮಿ ಚಾಲುಕ್ಯರಿಗೆ ಸೇರಿದ್ದು. ಎಂಟನೇ ಪಾಯಿಂಟ್, ದಕ್ಷಿಣ ಪಥೇಶ್ವರ ಎಂಬ ಬಿರುದು ಇಮ್ಮಡಿ ಪುಲಕೇಶಿಗಿತ್ತು. ಒಂಬತ್ತನೇ ಪಾಯಿಂಟ್, ಇಮ್ಮಡಿ ಪುಲಕೇಶಿ ತನ್ನ ರಾಯಭಾರಿಯನ್ನು ಪರ್ಷಿಯಾದ ದೊರೆ ಎರಡನೇ ಖುಸ್ರೋವಿನ ಆಸ್ಥಾನಕ್ಕೆ ಕಳಿಸ್ತಾನೆ. ಹತ್ತನೇ ಪಾಯಿಂಟ್, ಭಾರತೀಯ ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಅಂದರೆ ಐಹೊಳೆ. ಹನ್ನೊಂದನೇ ಪಾಯಿಂಟ್, ರಾಷ್ಟ್ರಕೂಟರ ಸ್ಥಾಪಕ ದಂತಿದುರ್ಗ. ಹನ್ನೆರಡನೇ ಪಾಯಿಂಟ್, ಎಲ್ಲೋರಾದ ಕೈಲಾಸನಾಥ ದೇವಾಲಯವನ್ನು ಕಟ್ಟಿಸಿದವರು ಒಂದನೇ ಕೃಷ್ಣ. ಹದಿಮೂರನೇ ಪಾಯಿಂಟ್, ಕರ್ನಾಟಕದ ಅಶೋಕ ಅಮೋಘವರ್ಷ ನೃಪತುಂಗ. ಹದಿನಾಲ್ಕನೇ ಪಾಯಿಂಟ್, ಅರಬ್ ಯಾತ್ರಿಕ ಸುಲೈಮಾನ್ ಅಮೋಘವರ್ಷನ ಆಸ್ಥಾನಕ್ಕೆ ಭೇಟಿ ನೀಡ್ತಾನೆ. ಹದಿನೈದನೇ ಪಾಯಿಂಟ್, ತೆಕ್ಕೋಲಂ ಕದನ, ಇದು ರಾಷ್ಟ್ರಕೂಟ ಮತ್ತು ಚೋಳರ ನಡುವೆ ನಡೆದಂಥ ಯುದ್ಧ. ಹದಿನಾರನೇ ಪಾಯಿಂಟ್, ರನ್ನನಿಗೆ ಆಶ್ರಯವನ್ನು ನೀಡಿದವನು ಸತ್ಯಾಶ್ರಯ. ಹದಿನೇಳನೇ ಪಾಯಿಂಟ್, ವಿಕ್ರಮಶಕೆ ಸಾವಿರದ ಎಪ್ಪತ್ತಾರರಲ್ಲಿ ಆರನೇ ವಿಕ್ರಮಾದಿತ್ಯ ಪ್ರಾರಂಭ ಮಾಡ್ತಾನೆ. ಹದಿನೆಂಟನೇ ಪಾಯಿಂಟ್, ಹೊಯ್ಸಳ ಸಾಮ್ರಾಜ್ಯದ ಗುರುಗಳು ಸುದತ್ತಾಚಾರ್ಯರು. ಹತ್ತೊಂಬತ್ತನೇ ಪಾಯಿಂಟ್, ಬೇಲೂರು ಚೆನ್ನಕೇಶವ ದೇವಾಲಯವನ್ನು ಕಟ್ಟಿಸಿದವನು ವಿಷ್ಣುವರ್ಧನ, ಅಂದರೆ ಬಿಟ್ಟದೇವ ಅಂತ ಇವನ ಹೆಸರು. ಇಪ್ಪತ್ತನೇ ಪಾಯಿಂಟ್, ಮೂರನೇ ಬಳ್ಳಾಳನ ಟಾ ಕಾಲದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಲ್ಲಿಕ್ ಕಫರ್ ಹೊಯ್ಸಳರ ಮೇಲೆ ದಾಳಿ ಮಾಡ್ತಾನೆ.
ಇಪ್ಪತ್ತೊಂದನೇ ಪ್ರಶ್ನೆ, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣ ಇದನ್ನು ಬರೆದವರು ಕೇಶಿರಾಜ. ಇಪ್ಪತ್ತೆರಡನೇ ಪಾಯಿಂಟ್, ಹೊಯ್ಸಳ ರಾಜ್ಯವನ್ನು ಅಂತಿಮವಾಗಿ ವಶಪಡಿಸಿಕೊಂಡವರು ವಿಜಯನಗರ ಸಾಮ್ರಾಜ್ಯ. ಇಪ್ಪತ್ತ ಮೂರನೇ ಪಾಯಿಂಟ್, ಹೊಯ್ಸಳರ ದೇವಾಲಯದ ಶಿಲ್ಪಕಲೆ ಅಂದರೆ ವಾಸ್ತುಶಿಲ್ಪ ಯಾವ ರೀತಿ ಇರುತ್ತೆ ಅಂದರೆ ನಕ್ಷತ್ರಾಕಾರದ ಗರ್ಭಗುಡಿ. ಇಪ್ಪತ್ನಾಲ್ಕನೇ ಪಾಯಿಂಟ್, ಬಹಮನಿ ಸಾಮ್ರಾಜ್ಯದ ಸ್ಥಾಪಕ ಅಲ್ಲಾವುದ್ದೀನ್ ಹಸನ್ ಗಂಗು. ಇಪ್ಪತ್ತೈದನೇ ಪಾಯಿಂಟ್, ಗುಲ್ಬರ್ಗಾದ ಜಾಮಿ ಮಸೀದಿಯನ್ನು ಕಟ್ಟಿಸಿದವನು ಒಂದನೇ ಮಹಮ್ಮದ್ ಶಾ. ಇಪ್ಪತ್ತಾರನೇ ಪಾಯಿಂಟ್, ಮಹಮ್ಮದ್ ಗವಾನ್ ಮೂರನೇ ಮಹಮ್ಮದ್ ಶಾನ ಕಾಲದಲ್ಲಿ ಮುಖ್ಯಮಂತ್ರಿಯಾಗಿದ್ದ. ಇಪ್ಪತ್ತೇಳನೇ ಪಾಯಿಂಟ್, ಕೆಳದಿಯ ನಾಯಕರ ಲಾಂಛನ ಗಂಡಬೇರುಂಡ. ಇಪ್ಪತ್ತೆಂಟನೇ ಪಾಯಿಂಟ್, ಕೋಟೆ ಕೋಲಾಹಲ ಎಂಬ ಬಿರುದು ಸದಾಶಿವನಾಯಕನಿಗಿತ್ತು. ಇಪ್ಪತ್ತೊಂಬತ್ತನೇ ಪಾಯಿಂಟ್, ಚಿತ್ರದುರ್ಗಕ್ಕೆ ಏಳು ಸುತ್ತಿನ ಕೋಟೆಯನ್ನು ಕಟ್ಟಿದವನು ಐದನೇ ಮದಕರಿ ನಾಯಕ. ಮೂವತ್ತನೇ ಪಾಯಿಂಟ್, ಬೆಂಗಳೂರಿನ ನಿರ್ಮಾಪಕ ಒಂದನೇ ಕೆಂಪೇಗೌಡ. ಮೂವತ್ತೊಂದನೇ ಪಾಯಿಂಟ್, ಶಾತವಾಹನರ ಸ್ಥಾಪಕ ಸಿಮುಖ. ಮೂವತ್ತ ಎರಡನೇ ಪಾಯಿಂಟ್, ಮೈಸೂರಿನ ಹಳೆಯ ಹೆಸರು ಮಹಿಷಮಂಡಲ. ಮೂವತ್ತ ಮೂರನೇ ಪಾಯಿಂಟ್, ಮೈಸೂರು ದಸರಾ ಜಾರಿಗೆ ತಂದವರು ಅಥವಾ ಪ್ರಾರಂಭ ಮಾಡಿದವರು ರಾಜಾ ಒಡೆಯರ್ ಸಾವಿರದ ಆರುನೂರ ಹತ್ತರಿಂದ. ಮೂವತ್ತ್ನಾಲ್ಕನೇ ಪಾಯಿಂಟ್, ಬಂಗಾರದೊಡ್ಡಿ ಕಾಲುವೆಯನ್ನು ನಿರ್ಮಿಸಿದವರು ಕಂಠೀರವ ನರಸರಾಜ ಒಡೆಯರ್. ಮೂವತ್ತೈದನೇ ಪಾಯಿಂಟ್, ಚಾಮುಂಡಿ ಬೆಟ್ಟಕ್ಕೆ ಮೆಟ್ಟಲುಗಳನ್ನು ಕಟ್ಟಿಸಿದವರು ದೊಡ್ಡ ದೇವರಾಜ ಒಡೆಯರ್. ವಿಡಿಯೋ ಫಾಸ್ಟ್ ಅನ್ಸಿದ್ರೆ ಪಾಸ್ ಮಾಡಿ ಓದಿ. ಮೂವತ್ತ ಆರನೇ ಪಾಯಿಂಟ್, ನವಕೋಟಿ ನಾರಾಯಣ ಎಂಬ ಬಿರುದು ಚಿಕ್ಕದೇವರಾಯ ಒಡೆಯರ್ಗಿತ್ತು. ಮೂವತ್ತ ಏಳನೇ ಪಾಯಿಂಟ್, ಮೊದಲ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಮದ್ರಾಸ್ ಒಪ್ಪಂದ. ಮೂವತ್ತ ಎಂಟನೇ ಪಾಯಿಂಟ್, ರಾಜಧಾನಿಯನ್ನು ಮೈಸೂರಿನಿಂದ ಬೆಂಗಳೂರಿಗೆ ವರ್ಗಾವಣೆ ಮಾಡಿದವನು ಮಾರ್ಕ್ ಕಬ್ಬನ್. ಮೂವತ್ತ ಒಂಬತ್ತನೇ ಪಾಯಿಂಟ್, ಪ್ರಜಾಪ್ರತಿನಿಧಿ ಸಭೆ ಇದನ್ನು ಸ್ಥಾಪನೆ ಮಾಡಿದ್ದು ದಿವಾನ್ ರಂಗಾಚಾರ್ಲು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ. ನಲವತ್ತನೇ ಪಾಯಿಂಟ್, ಮೈಸೂರು ಝೂ ಮೈಸೂರು ಮೃಗಾಲಯ ಹತ್ತನೇ ಚಾಮರಾಜ ಒಡೆಯರ್ ನೆನಪಿಗೆ ಕಟ್ಟಲಾಗಿದೆ. ನಲವತ್ತೊಂದನೇ ಪಾಯಿಂಟ್, ಮೈಸೂರು ಅರಮನೆಯ ವಾಸ್ತುಶಿಲ್ಪಿ ಹೆನ್ರಿ ಇರ್ವಿನ್. ನಲವತ್ತ ಎರಡನೇ ಪಾಯಿಂಟ್, ವಿಶ್ವೇಶ್ವರಯ್ಯನವರಿಗೆ ಭಾರತ ರತ್ನ ದೊರೆತದ್ದು ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ. ನಲವತ್ತ ಮೂರನೇ ಪಾಯಿಂಟ್, ಮೈಸೂರಿನ ಕಡೆಯ ದಿವಾನರು ಆರ್ಕಾಟ್ ರಾಮಸ್ವಾಮಿ ಅಯ್ಯಂಗಾರ್, ಆರ್ಕಾಟ್ ರಾಮಸ್ವಾಮಿ ಮೊದಲಿಯಾರ್ ಅಂತಲೂ ಕರೀತಾರೆ. ನಲವತ್ತ ನಾಲ್ಕನೇ ಪಾಯಿಂಟ್, ಹಿಂದುಳಿದ ವರ್ಗದವರಿಗೆ ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕಲ್ಪಿಸಿದವರು ಕಾಂತರಾಜ ಅರಸ್.
ನಲವತ್ತ ಐದನೇ ಪಾಯಿಂಟ್, ಬ್ರಿಟಿಷ್ ವಿರುದ್ಧ ಮೊದಲ ಬಂಡಾಯ ಸಾವಿರದ ಎಂಟುನೂರರಲ್ಲಿ ಬಿದನೂರು ದಂಗೆ. ಇದು ಬ್ರಿಟಿಷ್ ವಿರುದ್ಧ ಮೊದಲ ದಂಗೆ ನಮ್ಮ ದೇಶದಲ್ಲಿ. ನಲವತ್ತ ಐದನೇ ಪ್ರಶ್ನೆ ರಿಪೀಟ್ ಆಗಿದೆ, ಸಾರಿ. ನಲವತ್ತ ಆರನೇ ಪಾಯಿಂಟ್, ಸಂಗೊಳ್ಳಿ ರಾಯಣ್ಣ ಇವರನ್ನು ಗಲ್ಲಿಗೆ ಹಾಕಿದ್ದು ನಂದಗಡದಲ್ಲಿ. ನಲವತ್ತ ಏಳನೇ ಪಾಯಿಂಟ್, ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಬೆಳಗಾಂನಲ್ಲಿ ನಡೆದಂತಹ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಗಾಂಧೀಜಿ ವಹಿಸಿರ್ತಾರೆ. ನಲವತ್ತ ಎಂಟನೇ ಪಾಯಿಂಟ್, ಕರ್ನಾಟಕದ ಜಲಿಯನ್ ವಾಲಾಬಾಗ್ ವಿದುರಾಶ್ವತ್ಥ. ನಲವತ್ತ ಒಂಬತ್ತನೇ ಪಾಯಿಂಟ್, ಹಲಿಗಲಿ ಬೇಡರ ದಂಗೆ, ಇದು ಗುಲ್ಬರ್ಗಾದ ಸುರಪುರದಲ್ಲಿ ನಡೆಯುತ್ತೆ. ಕೊನೆಯ ಪಾಯಿಂಟ್, ಐವತ್ತನೇ ಪಾಯಿಂಟ್, ಕರ್ನಾಟಕ ಕಾನೂನು ಭಂಗ ಚಳುವಳಿ, ಇದರ ನೇತೃತ್ವ ವಹಿಸಿದ್ದಂದರೆ M P Nadkarni. So guys, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಭೇಟಿ ನೀಡಿರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಮ್ಯಾಕ್ಸಿಮಮ್. ಆ್ಯಂಡ್ ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮ Akshara Academy ನ ಫಾಲೋ ಮಾಡಿ. ನಿಮ್ಮ ಯಾವುದೇ ರೀತಿ ಡೌಟ್ ಇದ್ದರೆ ಅಥವಾ ನಿಮ್ಗೆ ಏನಾರು ಹೇಳಬೇಕು ಅನ್ಸಿದ್ರೆ ನಮಗೆ ಮೆಸೇಜ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಭೇಟಿ ಆಗ್ತೇನೆ. Thank you so much.